Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ವನಜಾರವರು ತುಳಸಿಗೆ ಕರೆ ಮಾಡಿ, ಜನಾರ್ದನ್ರವರು ಅಭಿಯ ಹತ್ತಿರ ಪಬ್, ಬಾರು ಎಂದು ಮಾತನಾಡುತ್ತಿದ್ದರು. ಆಗ ನಾನು ಅವರನ್ನು ಏನೆಂದು ಕೇಳಿದೆ. ಅದಕ್ಕೆ ಅವರು ಮಾಧವ್ ಮನೆಯವರು ನನಗೆ ಆಸ್ತಿ ಸಿಗದ ಹಾಗೆ ಮಾಡಿದರು. ಅವರನ್ನು ಸರ್ವನಾಶ ಮಾಡಲು ಅಭಿಯೇ ನನಗೆ ಆಯುಧ ಎಂದರು. ಇದನ್ನು ನೀವು ಹೇಗಾದರೂ ತಡೆಯಿರಿ ಎಂದು ಹೇಳುತ್ತಾರೆ. ಈ ವಿಷಯವನ್ನು ತುಳಸಿರವರು ಮಾಧವ್ರವರಿಗೆ ತಿಳಿಸುತ್ತಾರೆ. ಆಗ ಮಾಧವ್ರವರು ಇದಕ್ಕೆ ನಾನು ಬಿಡುವುದಿಲ್ಲ ಎಂದು ಹೇಳಿ ಈ ವಿಷಯವನ್ನು ಅಭಿಯ ಹತ್ತಿರ ವಿಚಾರಿಸುತ್ತಾರೆ. ಅಭಿಗೆ ಮನೆಯವರೆಲ್ಲ ಬುದ್ಧಿ ಹೇಳುತ್ತಾರೆ. ಆ ಜಾಗದಲ್ಲಿ ಬಾರ್ ಮಾಡುವುದು ಬೇಡ, ನಮಗೆ ಬಾರ್ ಮಾಡಿ ಸಂಪಾದಿಸುವ ಅವಶ್ಯಕತೆ ಇಲ್ಲ, ಒಳ್ಳೆಯ ರೀತಿಯಲ್ಲಿ ಸಂಪಾದನೆ ಮಾಡಬೇಕು. ಅಲ್ಲಿ ವಿಕಲಚೇತನ ಮಕ್ಕಳಿಗೆ ಶಾಲೆಯನ್ನು ಕಟ್ಟಿಸಬೇಕು ಎಂದುಕೊಂಡಿದ್ದೇವೆ ಎಂದು ಹೇಳುತ್ತಾರೆ. ಆಗ ಅಭಿ, ಈ ಕಾಲದಲ್ಲಿ ಬಾರ್ ಮಾಡುವುದು ಕೆಟ್ಟದೇನೂ ಅಲ್ಲ, ಬಾರ್ ಮಾಡಿದರೆ ಕೋಟಿ ಕೋಟಿ ಹಣ ಬರುತ್ತದೆ. ನಾನು ದುಡ್ಡು ಮಾಡಿ ಬೆಳೆಯುವುದು ನಿಮಗೆ ಇಷ್ಟವಿಲ್ಲ, ಅದಕ್ಕೆ ಹೀಗೆಲ್ಲ ಮಾತನಾಡುತ್ತಿದ್ದೀರಾ. ಪಪ್ಪ ಎಂದರೆ ಜನಾರ್ದನ್ರವರು ನನ್ನ ಒಳ್ಳೆಯದಕ್ಕೆ ಹೇಳಿರುವುದು. ನಾನು ಅವರ ಜೊತೆ ಸೇರಿ ಈ ಬಾರ್ ನಡೆಸುತ್ತೇನೆ, ನಾನು ನಿಮ್ಮ ಮಾತಿಗೆ ಜಗ್ಗುವುದಿಲ್ಲ ಎನ್ನುತ್ತಾನೆ. ಇದನ್ನು ಕೇಳಿದ ಮಹೇಶ್ರವರು ಅಭಿಯ ಕೆನ್ನೆಗೆ ಬಾರಿಸಿ ಬಾರ್ಗೆ ಕೊಟ್ಟಿರುವ ಅನುಮತಿಯನ್ನು ಹಿಂದಕ್ಕೆ ಪಡೆಯಲು ತಿಳಿಸುತ್ತಾರೆ. ಆದರೆ ಅಭಿ ಈ ವಿಷಯದಲ್ಲಿ ಯಾರ ಮಾತನ್ನೂ ಕೇಳುವುದಿಲ್ಲ, ಬಾರ್ ನಡೆಸಿಯೇ ನಡೆಸುತ್ತೇನೆ ಎನ್ನುತ್ತಾನೆ.